ಸದ್ಯ ನಾವೆಲ್ಲ social media ಜಮಾನದಲ್ಲಿದ್ದೇವೆ. ಇವು ನಮಗೆ ಮನರಂಜನೆ ನೀಡೋ ಜೊತೆಗೆ ಲಕ್ಷ ಲಕ್ಷ ಫಾಲೋವರ್ಸ್ಗಳನ್ನ ಕೂಡ ತಂದು ಕೊಡ್ತಾ ಇದೆ. ಇತ್ತೀಚೆಗೆ ಈ ಫಾಲೋವರ್ಸ್ಗಳೇ ಇನ್ಫ್ಲೂಯೆನ್ಸರ್ಗಳನ್ನ ಹುಟ್ಟು ಹಾಕಿದ್ದಾರೆ. ಜೊತೆಗೆ ಕೈ ತುಂಬಾ ದುಡ್ಡು ಬರೋದಕ್ಕೂ ಕಾರಣಕರ್ತರಾಗಿದ್ದಾರೆ. ಇಂಥ ಇನ್ಫ್ಲೂಯೆನ್ಸರ್ಗಳಿಗೆ ಸರ್ಕಾರ ಮತ್ತೊಂದು ಸಿಹಿ ಸುದ್ದಿ ನೀಡಿದ್ದು ಇಂಥ ಇನ್ಫ್ಲೂಯೆನ್ಸರ್ಗಳಿಗೆ ಸರ್ಕಾರ ಮತ್ತೊಂದು ಸಿಹಿ ಸುದ್ದಿ ನೀಡಿದ್ದು ಸರ್ಕಾರವೇ ಇನ್ಫ್ಲೂಯೆನ್ಸರ್ಗಳಿಗೆ ಜಾಹೀರಾತು ನೀಡಿ ಅದಕ್ಕೆ ಹಣ ಕೂಡ ನೀಡಲು ಮುಂದಾಗಿದೆ. ದಿನಗಳು ಉರುಳಿದಂತೆ ಈಗ ಸೋಷಿಯಲ್ ಮೀಡಿಯಾದಿಂದಲೇ ಲಕ್ಷಾಂತರ ರೂಪಾಯಿ ಹಣ ಮಾಡುವವರು ಇದ್ದಾರೆ. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಸೇರಿದಂತೆ ಮುಂಚೂಣಿಯಲ್ಲಿರುವ ಸೋಷಿಯಲ್ ಮೀಡಿಯಾಗಳು ಸದ್ಯ ಇನ್ಫ್ಲೂಯೆನ್ಸರ್ಗಳನ್ನ ಹುಟ್ಟುಹಾಕಿ ಬದುಕಿಗೆ ದಾರಿಯನ್ನು ಕಟ್ಟಿಕೊಟ್ಟಿದೆ. ವಿಶೇಷ ಹಾಗೂ ವಿಭಿನ್ನ ಕಂಟೆಂಟ್ಗಳಿಂದ ಗಮನ ಸೆಳೆದಿರುವ ನೂರಾರು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಕ್ರೇಜ್ ಹುಟ್ಟಿಸಿದ್ದಾರೆ. ಇದರಿಂದ ಅವರ ಫಾಲೋವರ್ಸ್ಗಳ ಸಂಖ್ಯೆ ಮಿಲಿಯನ್ಗಳವರೆಗೂ ತಲುಪಿದೆ. ಇವರು ಪೋಸ್ಟ್ ಮಾಡುವ ವಿಡಿಯೋಗಳಿಗೆ ಸೋಷಿಯಲ್ ಮೀಡಿಯಾಗಳಿಂದಲೇ ಇಂತಿಷ್ಟು ದುಡ್ಡು ಕೂಡ ಬರುತ್ತೆ. ಅದರ ಜೊತೆಗೆ ಇತ್ತೀಚೆಗೆ ಪ್ರಾಡಕ್ಟ್ಗಳ ರಿವ್ಯೂ ಮಾಡುವ ಮೂಲಕವೂ ಇನ್ಫ್ಲೂಯೆನ್ಸರ್ಗಳು ಕೈತುಂಬ ಹಣ ಗಳಿಸ್ತಾ ಇದ್ದಾರೆ. ಈಗ ಹೆಚ್ಚು ಫಾಲೋವರ್ಸ್ ಹೊಂದಿರುವವರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ನೀಡಿದ್ದು, ಮಾಧ್ಯಮಗಳಿಗೆ ನೀಡುವಂತೆ ನಿಮಗೂ ಜಾಹೀರಾತು ನೀಡುವುದಾಗಿ ಘೋಷಿಸಿದೆ. ಇದಕ್ಕೆ ತಕ್ಕ ಮೊತ್ತವನ್ನು ಪಾವತಿ ಮಾಡುವುದಾಗಿ ತಿಳಿಸಿದೆ. ಇದು ಕಾರ್ಯರೂಪಕ್ಕೆ ಬಂದ್ರೆ social media ಇನ್ಫ್ಲೂಯೆನ್ಸರ್ಗಳ ಆದಾಯ ಕೂಡ ಹೆಚ್ಚಾಗಲಿದೆ. ಈ ಬಗ್ಗೆ ಮಾಹಿತಿ ನೀಡಿರುವ ರಾಜ್ಯ ಸರ್ಕಾರವು, ಸಾಮಾಜಿಕ ಜಾಲತಾಣಗಳ ಇನ್ಫ್ಲೂಯೆನ್ಸರ್ಗಳಿಗೆ ಸರ್ಕಾರಿ ಜಾಹೀರಾತು ನೀಡಲು ಅವಕಾಶ ಮಾಡಿಕೊಡುವ ನೂತನ ಜಾಹೀರಾತು ನೀತಿಯನ್ನ ಜಾರಿಗೆ ತಂದಿರುವುದಾಗಿ ಹೇಳಿದೆ. ಇದಕ್ಕಾಗಿ ಕರ್ನಾಟಕ ಡಿಜಿಟಲ್ ಜಾಹೀರಾತು ಮಾರ್ಗಸೂಚಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಜಾರಿ ಮಾಡಲಾಗಿದ್ದು, ಎಲ್ಲಾ ಸ್ವರೂಪದ ಡಿಜಿಟಲ್ ಮಾಧ್ಯಮಗಳಲ್ಲಿ ಸರ್ಕಾರಿ ಜಾಹೀರಾತು ನೀಡಲು ಇದು ಅನುವು ಮಾಡಿಕೊಡಲಿದೆ ಅಂತ ವಿವರಿಸಿದೆ. ಜಾಹೀರಾತು ಹಾಗಾದ್ರೆ ಹೇಗೆ ಸಿಗಲಿದೆ? ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿ ಗಳಿಸಿರುವ ಬ್ರ್ಯಾಂಡ್ ಅಂಬಾಸಿಡರ್ಗಳು, ಪ್ರಾಯೋಜಿತ ಪೋಸ್ಟ್ಗಳು, ಅತಿಥಿ ಬ್ಲಾಗ್ಗಳು, ಕಂಟೆಂಟ್ ಸಹಯೋಗ, ವಿಷಯಾಧಾರಿತ ಅಭಿಯಾನ, ಕಾರ್ಯಕ್ರಮ ಪ್ರಚಾರ, ವಿಮರ್ಶೆ ಮತ್ತು ಹ್ಯಾಶ್ಟ್ಯಾಗ್ ಅಭಿಯಾನಗಳ ಸ್ವರೂಪದಲ್ಲಿ ಇನ್ಫ್ಲೂಯೆನ್ಸರ್ಗಳಿಗೆ ಜಾಹೀರಾತನ್ನು ನೀಡಲಾಗ್ತಾ ಇದೆ. ಯಾವುದಾದ್ರೂ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ನಿಗದಿತ ಸಂಖ್ಯೆಯ ಫಾಲೋವರ್ಸ್ಗಳನ್ನ ಹೊಂದಿರುವ ಇನ್ಫ್ಲೂಯೆನ್ಸರ್ಗಳಿಗೆ ಸರ್ಕಾರಿ ಜಾಹೀರಾತು ದೊರೆಯಲಿದೆ. ಇನ್ಫ್ಲೂಯೆನ್ಸರ್ಗಳಲ್ಲಿ ಮೂರು ವರ್ಗೀಕರಣವನ್ನ ಮಾಡಲಾಗಿದೆ. ಒಂದು ಲಕ್ಷದಿಂದ ಐದು ಲಕ್ಷದವರೆಗೆ ಫಾಲೋವರ್ಸ್ ಇದ್ದವರು ನ್ಯಾನೋ, ಐದು ಲಕ್ಷದಿಂದ ಹತ್ತು ಲಕ್ಷ ಫಾಲೋವರ್ಸ್ ಇದ್ದವರು ಮೈಕ್ರೋ ಹಾಗೂ ಹತ್ತು ಲಕ್ಷಕ್ಕಿಂತ ಹೆಚ್ಚು ಫಾಲೋವರ್ಸ್ ಇದ್ದವರನ್ನ ಮ್ಯಾಕ್ರೋ ಇನ್ಫ್ಲೂಯೆನ್ಸರ್ಗಳು ಅಂತ ವರ್ಗೀಕರಿಸಲಾಗಿದೆ. ವಾರ್ತಾ ಇಲಾಖೆಯು ನೋಂದಾಯಿತ ಏಜೆನ್ಸಿಗಳ ಮೂಲಕ ಜಾಹೀರಾತನ್ನ ನೀಡಲಿದೆ. ಕೇಂದ್ರ ಸರ್ಕಾರದ ಡಿಜಿಟಲ್ ಜಾಹೀರಾತು ನೀತಿಯ ಅಡಿಯಲ್ಲಿ ನಿಗದಿಪಡಿಸಲಾದ ಅಥವಾ ಇಲಾಖೆಯೇ ಸ್ವತಂತ್ರವಾಗಿ ನಿಗದಿಪಡಿಸಿದ ದರದಲ್ಲಿ ಜಾಹೀರಾತನ್ನ ನೀಡಲಾಗುತ್ತೆ. ಮೂಲಗಳ ಪ್ರಕಾರ ಇದರಿಂದ ಇನ್ಫ್ಲೂಯೆನ್ಸರ್ಗಳು ಕೈತುಂಬ ಹಣ ಗಳಿಸಲಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.